ಇಲ್ಲಿನ ಶಾಸಕರಿರ್ಬೋದು ಮತ್ತು MP ಇರ್ಬೋದು, ಇಲ್ಲಿ ಜನಪ್ರತಿನಿಧಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಏನು ಜಂಬಾ ಕೊಚ್ಚಿಕೊಳ್ಳುವಂತಹ ಶಾಸಕರು ನಗರಸಭೆ ವ್ಯವಸ್ಥೆಯನ್ನು ಯಾಕೆ ಸರಿಪಡಿಸ್ತಾ ಇಲ್ಲ ಅಂತ ಇದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ನಗರದ ಹೃದಯ ಭಾಗದಲ್ಲಿರುವ ನಗರಸಭೆಯ ಅವ್ಯವಸ್ಥೆಯನ್ನು ಸರಿಪಡಿಸುವಲ್ಲಿ ಜನಪ್ರತಿನಿಧಿಗಳಿರುವುದು ಮತ್ತು ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗ್ತಾ ಇದೆ. ಯಾಕಂದರೆ ಈ ನಗರಸಭೆಯ ಮೇಲೆ ಸುಮಾರು ಆರೋಪಗಳಿದೆ. ಹೆಜ್ಜೆ ಹೆಜ್ಜೆಗೂ ಜನಸಾಮಾನ್ಯರನ್ನು ಈ ಖಾತೆಯಿಂದ ಹಿಡಿದು ಆ ಒಂದು ಸ್ವಚ್ಛತೆ ಅನುದಾನಗಳಲ್ಲಿವರೆಗೂ ಭ್ರಷ್ಟಾಚಾರ ನಡೀತಾ ಇದೆ. ಇದು ಭ್ರಷ್ಟಾಚಾರ ತವರು ಮನೆಯಾಗಿದೆ ಅಂತೇಳಿ ಪತ್ರಿಕೆಗಳಲ್ಲಿ ಪ್ರಕಟವಾದರೂ ಸಹ ಈ ಒಂದು ವಿಚಾರವನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಇಲ್ಲಿನ ಶಾಸಕರಿರ್ಬೋದು ಮತ್ತು MP ಇರ್ಬೋದು, ಇಲ್ಲಿ ಜನಪ್ರತಿನಿಧಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಏನು ಜಂಬಾ ಕೊಚ್ಚಿಕೊಳ್ಳುವಂತಹ ಶಾಸಕರು ನಗರಸಭೆ ವ್ಯವಸ್ಥೆಯನ್ನು ಯಾಕೆ ಸರಿಪಡಿಸ್ತಾ ಇಲ್ಲ ಅಂತ ಇದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಪ್ರತಿ ವರ್ಷ ಮುಂಗಾರು ಮಳೆ ಏನು ಪ್ರಾರಂಭವಾದರೆ ಆ ಒಂದು ಮಳೆಯ ಆರ್ಭಟಕ್ಕೆ ಬಡವರ ಬದುಕು ಬೀದಿಗೆ ಬೀಳ್ತಾ ಇದೆ. ನಗರಾದ್ಯಂತ ಒತ್ತುವರಿಯಾಗಿರುವ ಚರಂಡಿ ಇರ್ಬೋದು, ರಾಜಕಾಲುವೆಯನ್ನು ತೆರವುಗೊಳಿಸುವಲ್ಲಿ ಅಧಿಕಾರಿಗಳು ಹಿಂದೇಟು ಯಾಕಾಗ್ತಾ ಇದ್ದಾರೆ. ಅದರ ಜೊತೆಗೆ ಈ ಅನುದಾನಗಳಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಅನುದಾನಗಳಲ್ಲಿ ಇವತ್ತು ನಗರೋತ್ಥಾನದಲ್ಲಿ ರಸ್ತೆಗಳನ್ನೇನು ಅಭಿವೃದ್ಧಿಪಡಿಸ್ತಾ ಇದ್ದಾರೆ, ಅದು ಸಂಪೂರ್ಣವಾಗಿ ಕಳಪೆಯಾಗಿದೆ. ಇವತ್ತು ರಾತ್ರಿ ಹಾಕಿದ್ದಾರೆ ಅಂದರೆ ಬೆಳಗ್ಗೆ ಎಲ್ಲ ಕಿತ್ತೋಗ್ತಾ ಇದ್ದಾರೆ. ಅದರಲ್ಲೂ ಸಹ ಭ್ರಷ್ಟಾಚಾರ ನಡೀತಾ ಇದೆ. ಅದರ ಜೊತೆಗೆ ಹೆಜ್ಜೆ ಹೆಜ್ಜೆಗೂ ಈ ಒಂದು ನಗರಸಭೆಯಲ್ಲಿ ನಡೀತಿರುವ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ, ಇಲ್ಲಾಂದರೆ ಸೂಕ್ತ ಅಧಿಕಾರಿಗಳನ್ನು ನೇಮಕ ಮಾಡಿ, ಇಲ್ಲಾಂದರೆ CBIಗಾರು ಒಪ್ಪಿಸಿ ನಗರಸಭೆಯ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸಬೇಕು ಮತ್ತು ಒತ್ತುವರಿಯಾಗಿರುವ ರಾಜಕಾಲುವೆಗಳನ್ನು ತೆರವುಗೊಳಿಸಬೇಕು ಮತ್ತು ಕೋಟ್ಯಾಂತರ ರೂಪಾಯಿ ಅನುದಾನದಲ್ಲಿ ಅಭಿವೃದ್ಧಿಪಡಿಸಿರುವ ಕಾಮಗಾರಿಗಳ ಕಳಪೆ ಗುಣಮಟ್ಟ ವೀಕ್ಷಣೆ ಮಾಡಲು ವಿಶೇಷ ತಂಡ ರಚನೆ ಮಾಡಬೇಕಂತೇಳಿ ಇವತ್ತು ರೈತ ಸಂಘದಿಂದ ಮಾನ್ಯ ಪೌರಾಯುಕ್ತರಿಂದ ಶಿವಾನಂದ ಅವರಿಗೆ ಮನವಿ ನೀಡಿ ಒತ್ತಾಯಿಸಿದ್ದೀವಿ. ಆ ಮನವಿ ಸ್ವೀಕರಿಸಿ ಸಮಸ್ಯೆ ಇರುವುದು ನಿಜ, ಅದನ್ನು ಸರಿಪಡಿಸುವಂತೇಳಿ ಏನೋ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಹಿನ್ನೆಲೆಯಲ್ಲಿ ಅವರನ್ನು ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಜೂನ್ 4ರ ನಂತರ ಸಾವಿರಾರು ಜನ ಕಾರ್ಯಕರ್ತರನ್ನು ನಗರಸಭೆ ಮುತ್ತಿಗೆ ಹಾಕಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ.